ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಕ್ಕ ಮಹಾದೇವಿಯ ವಚನ ಹೀಗಿದೆ. ಗಟ್ಟಿದುಪ್ಪ ತಿಳಿದುಪ್ಪಕ್ಕೆ ಭೇದವುಂಟೆ? ದೀಪಕ್ಕೆ ದೀಪ್ತಿಗೆ ಭೇದವುಂಟೆ ಅಯ್ಯ? ಆತ್ಮಕ್ಕೆ ಅಂಗಕ್ಕೆ ಭೇದವುಂಟೆ ಅಯ್ಯ? ಎನ್ನಂಗವನು ಶ್ರೀಗುರು ಮಂತ್ರವ ಮಾಡಿ ತೋರಿದನಾಗಿ ಸಾವಯವಕ್ಕೆ ನಿರವಯಕ್ಕೆ ಭಿನ್ನವಿಲ್ಲವಯ್ಯ. ಚನ್ನಮಲ್ಲಿಕಾರ್ಜುನ ದೇವರ ಬೆರೆಸಿ ಮತಿಗೆಟ್ಟವಳ ಏನ ನುಡಿಸುವಿರಯ್ಯ ಪ್ರಭುವೆ. ಈ ವಚನದ ಸಾರ ಹೀಗಿದೆ. ಪ್ರಭುವೆ, ಗಟ್ಟಿಯಾದ ತುಪ್ಪ ಹಾಗೂ ತಿಳಿಯಾದ ತುಪ್ಪದಲ್ಲಿ ಯಾವುದೇ ವಸ್ತುಭೇದವಿಲ್ಲ. ಹಾಗೆಯೇ ದೀಪಕ್ಕೂ ದೀಪ್ತಿಗೂ ಭೇದವಿಲ್ಲ. ಹಾಗಿದ್ದ ಮೇಲೆ ಅಂಗಕ್ಕೂ ಆತ್ಮಕ್ಕೂ ಭೇದವೆಲ್ಲಿಯದು? ಶ್ರೀಗುರು ನನ್ನ ಅಂಗವನ್ನು ಮಂತ್ರಮಯವಾಗಿಸಿರುವುದರಿಂದ ಅಂಗಕ್ಕೂ ಆತ್ಮಕ್ಕೂ ಭೇದವಿಲ್ಲ. ನಿರಾಕಾರ ಸ್ವರೂಪನಾದ ದೇವನಲ್ಲಿ ಬೆರೆದು ಬುದ್ಧಿರಹಿತವಾಗಿರುವವಳನ್ನು, ಅಂದರೆ ಲಿಂಗವೇ ತಾನಾಗಿರುವವಳನ್ನು ಏನು ಮಾತನಾಡಿಸುವಿರಿ ಎಂಬುದು ಅಕ್ಕನ ದಿಟ್ಟ ಉತ್ತರವಿಲ್ಲಿದೆ. ಇಂದಿನ ಮಾತು: ಆಶಾವಾದಿ ಮಾತ್ರ ಪ್ರತಿ ಕಷ್ಟದಲ್ಲೂ ಅವಕಾಶವನ್ನು ಕಂಡುಕೊಳ್ಳುತ್ತಾನೆ. ಆತ್ಮವಿಶ್ವಾಸ ಒಂದಿದ್ದರೆ ಎಂತಹ ದೊಡ್ಡ ಕೆಲಸವನ್ನು ಸುಲಭವಾಗಿ ಮಾಡಬಹುದು. ಅದೊಂದಿಲ್ಲದಿದ್ದರೆ ಸಣ್ಣ ಕೆಲಸವನ್ನೂ ಸಹ ಮಾಡಲಾಗುವುದಿಲ್ಲ. ಶರಣು ಶರಣಾರ್ಥಿಗಳು.